ಈ ರವಿಕಿರಣ್ ಇವತ್ತು ಏನು ರವಿಕಿರಣ್ ಆಗಿರೋದು ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡಾಗ ಆಯಿತು. ನಮಗೆ ಅವಾಗ ಏನು ಕೊಡ್ತಿರ್ಲಿಲ್ಲ ಸರ್. ನನ್ನ 35 ವರ್ಷ ಸರ್ವಿಸ್ ಬ್ಯಾಂಕಲ್ಲಿ ಬರೀ 10 ವರ್ಷ ಬೇರೆ ರಜದಲ್ಲೇ ಇದ್ದೀನಿ. ಕೊನೆಗೆ ನಮ್ಮ ರವಿಚಂದ್ರನವರು ಅವರು ಒಂದು 25,000 ರೂಪಾಯಿ ಕೊಟ್ಟರು. ಆಮೇಲೆ ಮುಖ್ಯಮಂತ್ರಿ ಚಂದ್ರು ಒಂದು 20,000 ಕೊಟ್ಟರು ಸರ್. ನಾವು ಸಿನಿಮಾ ಮಾಡಬೇಕಾದ್ರೆ ಸಬ್ಜೆಕ್ಟ್ ಇತ್ತು, ಬಡ್ಜೆಟ್ ಇರಲಿಲ್ಲ. ಆದರೆ ಇವತ್ತು ಬಡ್ಜೆಟ್ ಇದೆ, ಸಬ್ಜೆಕ್ಟೇ ಕಾಣ್ತಾ ಇಲ್ಲ ಚಿತ್ರರಂಗದಲ್ಲಿ. ಇದೊಂದು ಮನೆ ಮಾಡಿದ್ದೀನಿ ಅಷ್ಟೇ ಹೊರತು ಸರ್, ಬೇರೆ ಏನು ಮಾಡಿಲ್ಲ ಚಿತ್ರರಂಗದಲ್ಲಿ ನಾನು. ಇದರ ಮಧ್ಯದಲ್ಲಿ TV, ಈ ದೂರದರ್ಶನದ ಯಾವಾಗ TV start ಆಯಿತು, ಯಾವಾಗ ಅಲ್ಲಿ ಧಾರಾವಾಹಿ ಸ್ಟಾರ್ಟ್ ಆಯಿತು, ಆವಾಗ ಮೊದಲು 13 ಕಂತು ಕೊಡೋರು ಮೊದಲು ದೂರದರ್ಶನದಲ್ಲಿ. ಆ 13 ಕಂತಿನಲ್ಲಿ ನಾವೇ ಫಸ್ಟು ಕಾಮಿಡಿಗಳು. ಈ ರವಿಕಿರಣ್ ಇವತ್ತು ಏನು ರವಿಕಿರಣ್ ಆಗಿರೋದು ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡಾಗ ಆಯಿತು. ನಮಗೆ ಅವಾಗ ಏನು ಕೊಡ್ತಿರ್ಲಿಲ್ಲ ಸರ್. ಗೊತ್ತಲ್ಲ ನಿಮಗೆ, ಸಂಬಳ ಏನಿರಲಿಲ್ಲ ಅವಾಗ. ಬೇರೆ ಊಟ ತಿಂಡಿಗೆ ಪಾಠ ಮಾಡಿದ್ದೀವಿ ಸಿ ವಿ ಸೀರಿಯಲಲ್ಲಿ. ತೋಟದಲ್ಲಿ ಕರ್ಕೊಂಡೋಗಿ 2-3 ದಿವಸ ಇಟ್ಕೊಂಬಿಡೋನು, ಒಳ್ಳೆ ಊಟ ಹಾಕೋನು, ತಿಂಡಿದೆ ಸರಿ ಟಿವಿಲಿ ಬರ್ತೀವಲ್ಲ, ಸಿನಿಮಾದ ಬಿಡಿ, ಸಿನಿಮಾದ ಟಿವಿಲಿ ಬರ್ತೀವಲ್ಲ ಅನ್ನೋ ಆಸೆ. ಎಲ್ಲ ರಾಜವರ್ಧನು, ರವಿಕಿರಣ್, ಮೋಹನ್, ಆಮೇಲೆ ಸುನೀಲ್ ಕುಮಾರ್ ಪುರಾಣಿಕ್, ಈಗ ಚೇಂಬರ್ ಅದೇ, ಇವರೆಲ್ಲ ನಮ್ಮನ್ನು ಉಪಯೋಗಿಸ್ಕೊಂಡ್ರು ಸರ್. ಎಲ್ಲ ಉಪಯೋಗಿಸ್ಕೊಂಡು ಬೆಳೆದ್ರು. ನಾವು ಬೆಳೆದ್ವಿ, ಆದರೆ ದುಡ್ಡಿನಲ್ಲಿ ಬೆಳೀಲಿಲ್ಲ. ಇವತ್ತಿಗೂ ಏನಾದರೂ ತೊಗೋಬೇಕಂದ್ರೆ ಇನ್ಸ್ಟಾಲ್ಮೆಂಟೇ. ಇದರ ಮಧ್ಯದಲ್ಲಿ ಇಷ್ಟೆಲ್ಲ ನಾನು ಪಿಕ್ಚರ್ ಮಾಡಿದಾಗಲೂ ಬ್ಯಾಂಕಲ್ಲಿದ್ದೆ, ದೊಡ್ಡ ಗ್ರೇಟು. ಸಂಬಳ ಇರಲಿಲ್ಲ, ಸಂಬಳ ಅಂತೂ ಇರಲೇ ಇಲ್ಲ, ಆದರೂ ಕೆಲಸದಲ್ಲಿದ್ದೆ. ಹೇಗಿದ್ದೆ ಅಂದರೆ, ಈಗ ರಾಜರ ಆಸ್ಥಾನದಲ್ಲಿ ಒಬ್ಬ ವಿದೂಷಕ ಇರ್ತಿದ್ನಲ್ಲ, ಹಾಗೆ ವಿಜಯ ಬ್ಯಾಂಕ್ ಅನ್ನೋ ಸಂಸ್ಥೆಯಲ್ಲಿ ನಾನೊಬ್ಬ ವಿದೂಷಕನಾಗಿದ್ದೆ. ಎಷ್ಟೇ ಪ್ರಾಬ್ಲಮ್ ಇದ್ರೂ ಕೆಲಸ ತೆಗೆದಿಲ್ಲ, ಸಂಬಳ ಇಲ್ಲ. ಇದಕ್ಕೆಲ್ಲ ಕಾರಣಕರ್ತರು ನಾನು ಬ್ಯಾಂಕಲ್ಲಿ ಇರೋ ತನಕ ನನ್ನ ಕಾಪಾಡ್ದವ್ರು ಅಂದರೆ ವಿಶ್ವನಾಥ್ ನಾಯಕ್ ಮತ್ತು ಮುದ್ದಣ್ಣ ಶೆಟ್ಟರು, ಯೂನಿಯನ್ ಲೀಡ್ರು. ಇವರು ನಮ್ಮನ್ನು ಬಹಳ ಕಾಪಾಡಿದ್ರು. ಇಲ್ಲಾಂದರೆ ನಾನು ಯಾವಾಗಲೋ ಬ್ಯಾಂಕ್ ಬಿಟ್ಟು ಬಿಡಬೇಕಾಗಿತ್ತು. ನಾನು ಗೈರು ಹಾಜರಿ ನೋಡಿದ್ರೆ ನನ್ನ 35 ವರ್ಷ ಸರ್ವಿಸ್ ಬ್ಯಾಂಕ್ನಲ್ಲಿ ಬರೀ 10 ವರ್ಷ ಬೇರೆ ರಜದಲ್ಲೇ ಇದ್ದೀನಿ. ಲೆಕ್ಕ ಹಾಕಿ ಇನ್ನೇನು ಸಂಬಳ ಬಂದ್ಬಿಡೋದು ನನಗೆ. 10 ವರ್ಷ ಲಾಸಪ್ಪೆ ಬ್ಯಾಂಕಲ್ಲಿ ಇದ್ದಿದ್ದೇ ಭಾಳ ದೊಡ್ಡದು ನಾನು. ಅದಕ್ಕೆ ಕಾರಣಕರ್ತರು ವಿಶ್ವನಾಥ್ ನಾಯಕ್ ಮತ್ತು ಮುದ್ದಣ್ಣ ಶೆಟ್ಟರು ಅಂತೇಳಿ ಆ ಮಾಡಿದರು. ಕೊನೆ ಬ್ಯಾಂಕಲ್ಲಿ 2001ರಲ್ಲಿ VRS ಬಂತು. VRS ತೊಗೋಬೋದು ಯಾರು ಬೇಕಾದ್ರೂ, 30-25 ವರ್ಷ ಆದವರೆಲ್ಲ VRS ತೊಗೋಬೋದು ಅಂತೇಳಿ ಬಂತು. ಆಗ ವಿಶ್ವನಾಥ್ ನಾಯಕರು ಆವಾಗಲೂ ಏನಾಯ್ತು ನೋಡಿ, ಯಾವಾಗ ನಾನು ಶಿಕಾರಿಪುರದಲ್ಲಿದ್ದೆ, ಶೂಟಿಂಗ್ನಲ್ಲಿದ್ದೆ, ನನಗೆ ಇದು ಸರ್ಕ್ಯುಲರ್ ಬಂದಿರೋದು ಗೊತ್ತಿಲ್ಲ.
ಟೈಮಿಂಗ್ಸ್ ಮುಗಿದೋಗ್ಬಿಟ್ಟಿದೆ, ಅಪ್ಲಿಕೇಶನ್ ಕೊಡ್ತಕ್ಕಂಥ ಟೈಮಿಂಗ್ಸು ಮುಗಿದೋಗ್ಬಿಟ್ಟಿದೆ, ನನಗೆ ಗೊತ್ತಿಲ್ಲ. ಸರಿ, ಶೂಟಿಂಗ್ ಮುಗಿಸ್ಕೊಂಡು ಬಂದೆ, ಸೀದಾ ಬ್ಯಾಂಕಿಗೆ ಹೋದೆ. ಬ್ಯಾಂಕಿಗೆ ಹೋದ ತಕ್ಷಣ ಶುರು ಮಾಡಿದ್ರು, ಹೇ ಸರ್ಕ್ಯುಲರ್ ತೋರಿಸಿದ್ರು, ಇದು ಬಂದಿದೆ ನೀನು ಕೊಟ್ಬಿಡಪ್ಪ, ಮೊದಲು ನೀನು ಕೊಡಯ್ಯ, ನೀನು ನಿನ್ನ ಸಹವಾಸ ಸಾಕಾಗಿದೆ ನನಗೆ, ಮೊದಲು ಕೊಟ್ಬಿಡಯ್ಯ ನೀನು ಅಂದರು. ಟೈಮ್ ಆಗೋಗ್ಬಿಟ್ಟಿದೆ. ಸೀದಾ ವಿಶ್ವನಾಥ್ ನಾಯಕರ ಹತ್ರ ಹೋದೆ. ಸರ್, ಅಪ್ಪ ಮೊದಲು ನಿನ್ನ ಅಪ್ಲಿಕೇಶನ್ ನನಗೆ ಬೇಕು ಕಣಯ್ಯ, ನಿನ್ನನ್ನು ಉಳಿಸಿ ಉಳಿಸಿ ಸಾಕಾಗೋಗ್ಬಿಟ್ಟಿದೆ ನಾನು, ದಯವಿಟ್ಟು VRS ತೊಗೊಂಬಿಡು ನೀನು ಅಂತ ಹೇಳಿದ್ರು. ಸರ್ ಟೈಮ್ ಆಗೋಗ್ಬಿಟ್ಟಿದೆಯಲ್ಲ ಸರ್ ಅಂದೆ. ಹೌದಾ, ಒಂದು ಕೆಲಸ ಮಾಡು, ಒಂದು ಅರ್ಜಿ ಅಪ್ಲಿಕೇಶನ್ ಕೊಡು ನೀನು, ನಾನೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಕೊಟ್ಟೆ. 2001ರಲ್ಲಿ ನನಗೆ VRS ತೊಗೊಂಡೆ. ಇದ್ರ ಮಧ್ಯದಲ್ಲಿ ಏನಾಯಿತು ಸರ್ ಅಂದರೆ, ನಮ್ಮ ಈ ಓಡಾಟ ಈ ಇದರಲ್ಲೆಲ್ಲ ಏನಾಗೋಯಿತು, ನಾನು ಜಗ್ಗೇಶ್ ಅವ್ರ ಪಿಕ್ಚರ್ ಒಂದು ಮಾಡ್ತಾಯಿದ್ದೆ, ಎಲ್ಲಿ ನೊಣವಿನಕೆರೆ ತಿಪಟೂರಲ್ಲಿ ಮಾಡಿದಾಗ ಆಗ ನನಗೆ ಒಂದು ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಯಿತು. ಅಲ್ಲಿ ತೋರಿದ ಯಾಕೋ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಡಾಕ್ಟ್ರ್ ತೋರಿಸಿದಾಗ ಅಲ್ಲಿ ಬೆಂಗಳೂರಲ್ಲಿ ತೋರಿಸಿ ಅಂತ ಹೇಳಿದರು. ಆಗ ಇವರು ಸಾರಾ ಗೋವಿಂದ್ ಅವ್ರದ್ದೊಂದು ಪಿಕ್ಚರು ಶೂಟಿಂಗ್ ಇತ್ತು, ಮತ್ತು ಡಬ್ಬಿಂಗ್ ಇತ್ತು. ನಾನು ಬಂದೆ, ಬೆಂಗಳೂರಿಗೆ ಬಂದು ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡೆ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡೆ, ಹೋಗಿ ತೋರಿಸ್ದೆ. ಅವರು 4 ಗಂಟೆ ಬನ್ನಿ ರಿಸಲ್ಟ್ ಹೇಳ್ತೀವಿ ಅಂದರು. ಅಷ್ಟರಲ್ಲೇ ನಾನೇನು ಮಾಡಿದ್ದೀನಿ, ಆ ನೋವಿನಲ್ಲೇ ಡಬ್ಬಿಂಗ್ ಮಾಡಿದೆ. ಸಾರಾ ಗೋವಿಂದ್ ಪಿಕ್ಚರ್ ಅಟೆಂಡ್ ಮಾಡಿದ್ದೀನಿ. ಬೆಳಗ್ಗೆ 7 ಗಂಟೆಗೆ ಹೋಗ್ಬಿಟ್ಟು ಮಾನಸ ಮಾಡು ಅಲ್ಲಿ ಡಬ್ಬಿಂಗ್ ಮಾಡಿದ್ದೀನಿ. ಡಬ್ಬಿಂಗ್ ಮಾಡಿದ ಮೇಲೆ ಶೂಟಿಂಗು ಮಾಡಿದ್ದೀನಿ. ಶೂಟಿಂಗೆಲ್ಲ ಮುಗಿದು 5 ಗಂಟೆ ಬಂದು ಆಸ್ಪತ್ರೆಯಲ್ಲಿ ವಿಚಾರಿಸಿದಾಗ ಹಾರ್ಟು ಪ್ರಾಬ್ಲಮ್ ಇದೆ ನಿಮ್ಮದು, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ನೋಡಿ ಎಷ್ಟು ದುರಾದೃಷ್ಟ ಅಂದರೆ ನನಗೆ, ಬ್ಯಾಂಕಲ್ಲಿದ್ದಾಗಲೇ ನನಗೆ ಹಾರ್ಟ್ ಪ್ರಾಬ್ಲಮ್ ಬಂದಿದ್ದರೆ ಬ್ಯಾಂಕ್ನವ್ರು ದುಡ್ಡು ಕೊಡ್ತಾಯಿದ್ರು.
ಮೆಡಿಕಲ್.
ಏಪ್ರಿಲಲ್ಲಿ ನಾನು ಇದಾದೆ, ನವಂಬರಲ್ಲಿ ನನಗೆ ಹಾರ್ಟ್ ಆಪ್ರೇಷನ್. ಅದೇ ನಾನು ಬ್ಯಾಂಕಲ್ಲಿದ್ದಾಗ ಆಗಿದ್ದರೆ ದುಡ್ಡು ಕೊಡ್ತಾಯಿದ್ರು ಬ್ಯಾಂಕ್ನವರು.
ESI.
ಆ ಇದರಲ್ಲಿ ನನಗೆ ದುಡ್ಡಿಲ್ಲ. ಮೂರು ಆಗಿನ ಕಾಲಕ್ಕೆ 3 ಲಕ್ಷ ರೂಪಾಯಿ ಸರ್, 2001ರಲ್ಲಿ ನವಂಬರ್ ಹಾರ್ಟ್ ಆಪ್ರೇಷನ್ ಅಂದರೆ ಆವಾಗ ಈಗೆಲ್ಲ ಎಂಜಿಯೋಗ್ರಾಮ್ ಇದೆ, ಮೊದಲು ಸೀಳ್ಬಿಟ್ಟೆ ಎಲ್ಲ ತೆಗೆದು ಮಾಡ್ತಾಯಿದ್ರು. 3 ಲಕ್ಷ ರೂಪಾಯಿ ಬಡ್ಜೆಟ್ ಕೊಟ್ಟರು. ಯಾರು ನಾನು ಎಲ್ಲಿಂದ ತರೋದು 3 ಲಕ್ಷ? ಎಲ್ರಿಗೂ ಫೋನ್ ಮಾಡಿದೆ. ರಿಟೈರ್ಡ್ ಆಗಿದ್ದು 2000 ಏಪ್ರಿಲಲ್ಲಿ, ನಾನು ನವಂಬರಲ್ಲಿ, ಅವಾಗಿನ್ನೂ ಸೆಟ್ಲ್ಮೆಂಟ್ ಆಗಿರಲಿಲ್ಲ.
ಒಂದು 6 ತಿಂಗಳಾಗಿದೆ.
ಆಪ್ರೇಷನ್ ಮಾಡಬೇಕು, 3 ಲಕ್ಷ ರೂಪಾಯಿ ಬಡ್ಜೆಟ್ ಹಾಕಿದರು. ಏನು ಮಾಡಬೇಕು?
ಸರಿ, ಎಲ್ಲರಿಗೂ ಫೋನ್ ಮಾಡಿದೆ, ಅಂಬರೀಷಿಗೂ ಸಹ ಫೋನ್ ಮಾಡಿದೆ ಸರ್. ಅಂಬರೀಷ್ ಆವಾಗ ಹೈದರಾಬಾದಲ್ಲಿ ಯಾವುದೋ ಒಂದು ಪಿಕ್ಚರಲ್ಲಿದ್ದರು. ಯಾರೂ ನನಗೆ ಆ ಸಹಾಯ ಮಾಡಲಿಲ್ಲ ಸರ್. ಆವಾಗ ಚಿತ್ರರಂಗದಲ್ಲಿ ಎಲ್ಲಿ ಯಾರಿಗೂ ಸಹಾಯ ಮಾಡಲಿಲ್ಲ. ಕೊನೆಗೆ ನಮ್ಮ ರವಿಚಂದ್ರನವರು ಅವರು ಒಂದು 25,000 ರೂಪಾಯಿ ಕೊಟ್ಟರು. ಆಮೇಲೆ ಮುಖ್ಯಮಂತ್ರಿ ಚಂದ್ರು ಒಂದು 20,000 ಕೊಟ್ಟರು ಸರ್. ಅಷ್ಟೇ ಹೊರತು ಯಾರೂ ಕೊಡಲಿಲ್ಲ ನನಗೆ. ಕೊನೆಗೆ ನಮ್ಮ ಅಳಿಯಂದರು ಅವರು ಇವರು ಎಲ್ಲ ಆ ಕಡೆ ಈ ಕಡೆ ಹಾಕಿ ಮಾಡಿದ್ರು. ಆಪ್ರೇಷನ್ ಆಯಿತು. ಆಪ್ರೇಷನ್ ಆಗಿ 20 ವರ್ಷ ಆದರೆ ಮತ್ತೆ ನನಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು ಇತ್ತೀಚೆಗೆ. ಮತ್ತೆ ಈಗ ನಾನು ವಿಕ್ರಮ್ನಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ಸರಿ ನನಗೆ ಸ್ಟಂಟ್ ಹಾಕಿದರು,
ಅಲ್ಲ, ಈಗ ನೀವು ಜಗ್ಗೇಶ್ ಅವ್ರು ತುಂಬ ಕ್ಲೋಸ್ ಅಲ್ವ, ನಿಮ್ಗೆ ಅವರು ಸಹಾಯ ಮಾಡಲಿಲ್ಲ?
ಮಾಡಿಲ್ಲ. ಏನೋ ನಾವು ಏನು ಹೇಳೋಕ್ಕಾಗಲ್ಲ. ಗೊತ್ತಿರುತ್ತೆ ಅವರಿಗೆ,
ಕೆಲವ್ರ ಪ್ರೀತಿ ವಿಶ್ವಾಸ ಬರೀ ಬಾಯಿ ಮಾತುಕಷ್ಟೇ.
ಗೊತ್ತಿತ್ತು ಅವರಿಗೆ ನಾನು ಆಪ್ರೇಷನ್ ಮಾಡ್ತೇನೆ. ಏನೋ ಅದು ನಮಗೆ ನಾವು ಕೇಳೋಕ್ಕೆ ಹೋಗಲಿಲ್ಲ, ವಿಷಯ ಗೊತ್ತಾಯ್ತು ಅವ್ರಿಗೂ. ಆದರೂ ಯಾರು ಏನು ಬಂದು ನನಗೇನು ಸಹಾಯ ಮಾಡಲಿಲ್ಲ. ಇದಾಯಿತು. ಅದಾದಮೇಲೆ ಸೆಟ್ಲ್ಮೆಂಟು ನನಗೆ ಆಗಿದ್ದೇ 2002ರಲ್ಲಿ. ನನಗೇನು ಬರಬೇಕೋ ಅದೆಲ್ಲ ಬಂತು. ಅದೆಲ್ಲ ಬಂದಮೇಲೆ ಮೂರನೇ ಮಗಳ ಮದುವೆ ಮಾಡಿದೆ. ಮೂರನೇ ಮಗಳ ಮದುವೆ ಮಾಡಿದೆ, ರಿಟೈರ್ಮೆಂಟ್ ದುಡ್ಡು ಬಂತು. ಆಮೇಲೆ ಆಸ್ಪತ್ರೆಗೂ ಸ್ವಲ್ಪ ಖರ್ಚಾಯಿತು. ಅದು ಉಳಿದ ದುಡ್ಡಿನಲ್ಲಿ ಇದು ಕಟ್ಟಿದೆ. ಫಸ್ಟ್ ಮೊದಲು ಫಸ್ಟು ನೆಲದ ಕಟ್ಟಿದೆ, ಅದರಲ್ಲಿ ಎಲೆಕ್ಟ್ರಿಕ್ಕೆಲ್ಲ ಕುಮಾರ್ ಬಂಗಾರಪ್ಪ ಅವ್ರದ್ದೇ. ಆಮೇಲೆ ಇದ್ರ ಕಟ್ಟಿದೆ ನಾನು ಬ್ಯಾಂಕಿಂದ ಬಂದಂಥ ರಿಟೈರ್ಮೆಂಟ್ ದುಡ್ಡಿನಿಂದಲೇ ಇದನ್ನು ಕಟ್ಟಿದೆ. ನಾನು ಚಿತ್ರರಂಗಕ್ಕೆ ಬಂದು ನನಗೇನು ಲಾಸ್ ಆಗಿಲ್ಲ. ಅದು ಏನಾಗಿದೆ ಅಂದರೆ ದುಡ್ಡು ಉಳಿಲಿಲ್ಲ ನನಗೆ, ಅಲ್ಲಲ್ಲಿಗೆ ಸರಿ ಆಯಿತು. ಯಾವಾಗ ಯಾವೊಂದು ಇದಿತ್ತು ಆವಾಗ ಅಂದರೆ, ಆಗಿನ ಕಾಲದಲ್ಲಿ ನಾವು ಸಿನಿಮಾ ಮಾಡಬೇಕಾದ್ರೆ ಸಬ್ಜೆಕ್ಟ್ ಇತ್ತು, ಬಡ್ಜೆಟ್ ಇರಲಿಲ್ಲ. ಆದರೆ ಇವತ್ತು ಬಡ್ಜೆಟ್ ಇದೆ, ಸಬ್ಜೆಕ್ಟೇ ಕಾಣ್ತಾಯಿಲ್ಲ ಚಿತ್ರರಂಗದಲ್ಲಿ. ಹಾಗಾಗಿತ್ತು. ಹಾಗಾಗಿ ನಾವು ದುಡ್ಡು ಬ್ಯಾಂಕ್ ಬ್ಯಾಲೆನ್ಸು ಮನೆಯೆಲ್ಲ ಇಂಟರ್ವ್ಯೂ ಕೊಟ್ಟಾಗಲೂ ಹೇಳಿದ್ದೆ ನಾನು, ಬ್ಯಾಂಕ್ ಜನಾರ್ದನ್ ಬ್ಯಾಂಕ್ ಇದೆ ಆದರೆ ಬ್ಯಾಲೆನ್ಸ್ ಇಲ್ಲ ಅಲ್ಲಿ. ನನಗೆ 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳಲ್ಲಿ ಎಲ್ರಿಗೂ ಮದುವೆ ಆಗಿದೆ.
ಹ್ಞೂ ಹ್ಞೂ
3 ಜನ ಹೆಣ್ಮಕ್ಳು, ಒಬ್ಬರು ಪೋಸ್ಟ್ ಆಫೀಸ್ನಲ್ಲಿದ್ದಾರೆ, ಒಬ್ಬರು ಟೆಲಿಫೋನ್ ಡಿಪಾರ್ಟ್ಮೆಂಟ್ ಇದ್ದರು ರಿಟೈರ್ಡ್ ಆದಾರೆ ಅವರು, ಇನ್ನೊಬ್ಬರು ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ ಇದರಲ್ಲಿದ್ದಾರೆ, ಈ ಬೋರ್ ಹಾಕ್ತಾರಲ್ಲ ಆ ಇದರಲ್ಲಿ ಡಿಪಾರ್ಟ್ಮೆಂಟಲ್ಲಿದ್ದಾರೆ.
ಹ್ಞೂ ಹ್ಞೂ ಅಬ್ಕಾರಿ.
ಮತ್ತು ಕೊನೆ ಮಗ ಗುರುಪ್ರಸಾದ್ ಅಂತ, ಅವನು ಇಂಜಿನಿಯರು, ಸ್ಟುಡಿಯೋ ಮಾಡಿದ್ದಾನೆ, ಗೋಲ್ಡನ್ ಫಿಲಮ್ ಸ್ಟುಡಿಯೋ ಅಂತೇಳಿ ಫಿಲಮಿಗೆ ಸಂಬಂಧಪಟ್ಟಂಥದ್ದೆಲ್ಲ ನೋಡ್ಕೋತಾ ಇದ್ದಾನೆ.
ಹ್ಞೂ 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 ಹ್ಞೂ
3 ಕ್ಯಾಮ್ರಾ ಇದೆ ಎಲ್ಲ ಅವನು ಅದು ಅವನದು ಇದು ಅವನು ನೋಡ್ಕೋತಾ ಇದ್ದಾನೆ.
ಹ್ಞೂ ಹ್ಞೂ
ನಮಗೀಗ ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಹೆಚ್ಚು ಪಿಕ್ಚರ್ಗಳಿಗೆ ಹೋಗ್ತಾ ಇಲ್ಲ, ಅಂದರೆ ಕರೀತಾ ಇಲ್ಲ. ನಾವು ಹೋಗೋಕೆ ರೆಡಿ ಇದ್ದೀವಿ, ಬಟ್ ಕರೀತಾ ಇಲ್ಲ.
ಓಕೆ.
ಜಗ್ಗೇಶ್ ಅವ್ರಿಗೆ, ಜಗ್ಗೇಶು ಹೇಳ್ದೆ ಮೊದಲಿನ ಶ್ರೀಮಂತರೇ ಅವರು, ಇವತ್ತಿಗೂ ಪ್ರೀತಿಗೆ ಏನು ತೊಂದರೆ ಇಲ್ಲ.
ಹ್ಞೂ
ಪ್ರೀತಿಯಾಗಿ ಮಾತಾಡಿಸ್ತಾರೆ, ಎಲ್ಲ ಮಾಡ್ತಾರೆ. ಒಟ್ಟಿಗೆ TV serial ಅದು ಕಾಮಿಡಿ ಕಿಲಾಡಿಗಳು ಮಾಡಿದ್ವಿ, ಮಜಾ ಭಾರತ ಮಾಡಿದ್ವಿ, ಅವ್ರು ಜಡ್ಜ್ ಆಗಿದ್ದರು, ನಾವು ಗೆಸ್ಟಾಗಿ ಹೋಗಿದ್ವಿ, ಎಲ್ಲ ಮಾಡಿದ್ವಿ. ಇವತ್ತಿಗೂ ಪ್ರೀತಿಯಿಂದ ಇದ್ದಾರೆ. ಬಾಯಲ್ಲಿ ಪ್ರೀತಿನೋ ಹೃದಯದಲ್ಲಿ ಪ್ರೀತಿನೋ ಗೊತ್ತಿಲ್ಲ, ಒಟ್ಟು ಇವತ್ತಿಗೂ ಭಾಳ ಹತ್ತಿರದಲ್ಲಿದ್ದೀವಿ. ಉಪೇಂದ್ರನೂ ಅಷ್ಟೇ, ಇವತ್ತಿಗೂ ಉಪೇಂದ್ರನೂ ಹತ್ತಿರದಲ್ಲಿದ್ದಾರೆ. ಎಲ್ಲರೂ ಇದ್ದಾರೆ ಸರ್, ಯಾರೂ ದೂರ ಅಂತಿಲ್ಲ. ಸುದೀಪ್ ಹೇಳಿದ್ರೆ ಅವರು ಕೊಡೋ ಮರ್ಯಾದೆ ಕೊಡ್ತಾರೆ, ದರ್ಶನೂ ಕೊಡ್ತಾರೆ, ಗಣೇಶನೂ ಕೊಡ್ತಾರೆ. ಆದರೆ ಏನು ಮಾಡೋದು, ಕೆಲಸ ಇಲ್ಲ. ಪ್ರಕಾಶ್ ರೈ ಸರ್ ನಮ್ಮ ಜೊತೆಲೇ ಇದ್ದವರು, ಅವರು ನಮ್ಮಾಗೆ ಪಾಠ ಮಾಡ್ತಾಯಿದ್ರು ಅವರು. ಇವತ್ತವರು ನಮ್ಮ ಕರ್ನಾಟಕದಿಂದ ಎಂತೆಂಥ ಜನ ಹೋಗಿದ್ದಾರೆ. ರಜನಿಕಾಂತ್ ತಪ್ಪಿದ ರಜನಿಕಾಂತ್ ಅವರು ಸೀದಾ ನಮ್ಮ ದಿನೇಂದ್ರ ಗೋಪಾಲ್ ರೂಮಿಗೆ ಬರ್ತಾಯಿದ್ರು ಜನಾರ್ದನ್ ಲಾಡ್ಜ್ಗೆ, ಕಂಡಕ್ಟ್ರ್ ಅವಾಗ ಅವರು. ಅವರಿಗೆ ದಿನೇಂದ್ರ ಗೋಪಾಲ್ ಕಂಡ್ರೆ ಸಂತೋಷ, ಬಂದು ಬಂದು ಮಾತಾಡ್ಸ್ಕೊಂಡು ಹೋಗೋರು. ಅವಾಗೆಲ್ಲ ಸಿನಿಮಾ ನಟರು ಒಂಥರ ಇದಲ್ವ, ಸೀದಾ ಬಂದ್ಬಿಡೋರು ಬ್ಯಾಗ್ ತಗಲಾಕೊಂಡು. ಲಂಚ್ ಟೈಮ್ನಲ್ಲಿ ಅಲ್ಲೆಲ್ಲ ಮೆಜೆಸ್ಟಿಕ್ನಲ್ಲಿ ಬಸ್ ಬಿಟ್ಟರೆ ಬಂದು ಮಾತಾಡ್ಸ್ಕೊಂಡು ಹೋಗ್ಬಿಡೋರು. ಆವಾಗಲೂ ನನ್ನ ಪರಿಚಯ ಅವರು ರಜನಿಕಾಂತ್ ಅವ್ರ ಜೊತೆಗಿದ್ದಾಗಲೇ, ದಿನೇಂದ್ರ ಗೋಪಾಲ್ ಜೊತೆ ಇದ್ದಾಗಲೇ ನನಗೆ ರಜನಿಕಾಂತ್ ಪರಿಚಯ. ಎಲ್ಲರೂ ಪರಿಚಯ ಆಗಿದ್ದಾರೆ ಸರ್. ಎಲ್ಲ ಒಳ್ಳೆಯವರೇ, ಎಲ್ಲ ನನ್ನ ನಟರನ್ನ ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಆದರೆ ಏನಂದರೆ ಸಮಯಕ್ಕೆ ಆಧಾರ ಇಲ್ಲ ನಮಗೆ. ನಾವು ದುಡ್ಡು ಮಾಡಲಿಲ್ಲ, ದುಡ್ಡು ಏನೂ ಮಾಡಲಿಲ್ಲ. ಇದೊಂದು ಮನೆ ಮಾಡಿದ್ದೀನಿ ಅಷ್ಟೇ ಹೊರತು ಸರ್, ಬೇರೆ ಏನೂ ಮಾಡಲಿಲ್ಲ ಚಿತ್ರರಂಗದಲ್ಲಿ ನಾನು. ಮಕ್ಕಳಿಗೆ ಆಸ್ತಿ ಆಗಲಿ ಪಾಸ್ತಿ ಆಗಲಿ ಏನೂ ಮಾಡಲಿಲ್ಲ. ಇದು ಮಾಡೋಷ್ಟೊತ್ತಿಗೆ ನಮಗೆ ವಯಸ್ಸಾಗೋಯಿತು. ಬೇರೆ ಮೊದಲಿಂದನೂ ಬರ್ಡನ್ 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 ಆಗಿ ಕೊನೆಗೆ ಇದು ಮಾಡಿದ್ವಿ. ಇಷ್ಟೊತ್ತಿಗೆ ನಮ್ಗೆ ವಯಸ್ಸಾಗೋಯ್ತು. ಅಷ್ಟೊತ್ತಿಗೆ ನನ್ನ ಬೇಡಿಕೆ ಇಳೀತು. ಇರೋ ದುಡ್ಡಿನಲ್ಲೇ ಏನೋ ಪೆನ್ಷನ್ ಬರುತ್ತೆ ಬ್ಯಾಂಕಿಂದ, ಒಂದು 20,000 ರೂಪಾಯಿ ಬರುತ್ತೆ ಪೆನ್ಷನ್. ಅಂದ್ಕೊಂಡು ಏನೋ ಇದ್ದಿದ್ರಲ್ಲಿ ಅಲ್ಲಿ ಇಲ್ಲಿ TV serial ಮಾಡ್ತಾಯಿರ್ತೀನಿ, ಸಿನಿಮಾಗಳು ಮಾಡ್ತೀನಿ, ಕರೆದ್ರೆ ಹೋಗಿ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಆದಷ್ಟು ಮೊದಲು ಇದ್ದಷ್ಟು ಬ್ಯುಸಿ ಇಲ್ಲ, ಆರಾಮ ಮನೇಲಿದ್ದೀನಿ.
ನಿಮ್ಮ ಜೀವಮಾನ ಸಾಧನೆ.
ನನ್ನ ಜೀವಮಾನದಲ್ಲಿ ಹೈಯೆಸ್ಟ್ ಪೇಮೆಂಟ್ ತೊಗೊಂಡಿದ್ದು ಸಂದೇಶ್ ನಾಗರಾಜ್ ಅವ್ರದ್ದು.
ಹಾಂ,
ಅವ್ರದ್ದೊಂದು ಪಿಕ್ಚರ್ ಮಾಡಿದೆ, 30,000 ರೂಪಾಯಿ ತೊಗೊಂಡೆ ಸರ್.
ಅದೇ ಎಷ್ಟು?
ಅದೇ ಹೈಯೆಸ್ಟ್ ನನ್ನ ಜೀವನದಲ್ಲಿ. ಎಲ್ಲ ಏನಿದ್ರೆ 15, 20, 25 ಡೈ. ನೋಡಿ ಸರ್, ಮೊದಲೇನಾಗ್ತಿತ್ತು, ಮೊದಲು ಇಡೀ ಪಿಕ್ಚರಿಗೆ ಮಾತಾಡ್ತಾಯಿದ್ರು, ಈಗ ದಿವ್ಸಕ್ಕೆ ಮಾತಾಡ್ತಾರೆ.
ಹಾಂ, ಪರ್ ಡೇ.
ಈ ದಿವ್ಸ ಪರ್ ಡೇ ಮಾತಾಡ, ನಮ್ಮ ಪರ್ ಡೇ ಇರಲಿಲ್ಲ. ಇಡೀ ಪಿಕ್ಚರು ಅದು 3 ತಿಂಗಳು ಆಗ್ಬೋದು, 6 ತಿಂಗಳೂ ಆಗ್ಬೋದು. ಒಂದು ಪಿಕ್ಚರ್ ಮಾತಾಡಿದ್ರು ಅಂದರೆ ಮುಗೀತು. 10,000 20,000 ಅಂದರೆ ಅದು ಯಾವ ಬೇಕಾದ್ರೂ ಶೂಟಿಂಗ್ ಆಗ್ತಾ ಹೋಗ್ಬೇಕು. ಈಗಿಂದ ಹಾಗಲ್ಲ, ಈಗ ಡೈಲಿ ಬಂದುಬಿಟ್ಟಿದ್ದಾರೆ. ಈಗ ನನಗೆ ಲೆಕ್ಕ ಹಾಕ್ತಾರೆ ನಾನು ಅಲ್ಲ, ಅವರ ಡೈಲಿ ಅವರವ್ರ ಇದು ಅದೃಷ್ಟ ಬಿಡಿ. ಡೈಲಿ 1 ಲಕ್ಷ ಅಂತಾರೆ ಸರ್, ನನಗೆ ಆಶ್ಚರ್ಯ ಸರ್. ಏನೇ 1 ಲಕ್ಷ ಇವರು?
ಅದಕ್ಕೆ ಕೇಳಿದ್ದು, ನೀವು 10,000ನೇ ನಿಮ್ಮದು ಇದು.
50,000, 30,000 ಅದು ಇಡೀ ಪಿಕ್ಚರ್ಗಪ್ಪ, ಒಂದು ದಿನಕ್ಕಲ್ಲ, ಇಡೀ ಪಿಕ್ಚರಿಗೆ.
ಹ್ಞೂ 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 ಹ್ಞೂ.
ಇವತ್ತು 1 ಲಕ್ಷ ಕೇಳ್ತಾರೆ. ಮೊನ್ನೆ ಮೊನ್ನೆ ಬಂದವರು ಏನು ಸಾಧನೆ ಮಾಡಿದ್ದಾರೆ? ನಮಗೆ ಕಷ್ಟಪಟ್ಟಿದ್ದಾರಾ? ಏನೂ ಇಲ್ಲ. ಮೊನ್ನೆ ಮೊನ್ನೆ ಬಂದವರು 1 ಲಕ್ಷ ರೂಪಾಯಿ ದಿನಕ್ಕೆ ಅಂತ ಕೇಳ್ತಾರಲ್ಲ. ನಾವೆಲ್ಲ ಅಂದರೆ ಇಷ್ಟು ವರ್ಷ ನಾವು ಕಲೆಗಾಗಿ ದುಡಿದ್ವಿ, ದುಡ್ಡಿಗೋಸ್ಕರ ದುಡಿಲಿಲ್ಲ ನಾವು. ದುಡ್ಡಿನ ಲೆಕ್ಕನೇ ಇಡಲಿಲ್ಲ ನಾವು. ಕಲೆ, ಬಣ್ಣ, ಕ್ಯಾರೆಕ್ಟರ್ಗಳು ನುಗ್ಬಿಟ್ವಿ. ಇವತ್ತಿನವರೆಲ್ಲ 1 ಲಕ್ಷ ಅಂತಾರೆ, ನಾವು ಕೇಳಿ ಸುಮ್ಮನಾಗ್ಬಿಡ್ತೀವಿ. ನಮಗೆ 1 ಲಕ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಇವ್ರು ಕೊಡೋಕ್ಕೆ ಅಂದರೆ ಅದೃಷ್ಟ, ಟೈಮ್, ಸಮಯ, ಸಂದರ್ಭ ಅಂತ ಇರುತ್ತಲ್ಲ, ಅದು ಅವ್ರ ಟೈಮ್ ನಡೀತಾ ಇದೆ ನೋಡಿ.